ಇವತ್ತಿನ ಹಾಡು ಬಿಡುಗಡೆ ಆಗಿದೆ. ಶ್ರೀಧರ್ ಅವರೇ ಇವತ್ತಿನ ಕೇಂದ್ರ ಬಿಂದು. ತುಂಬ ಅದ್ಭುತವಾದ ಸಂಗೀತ ಮಾಡಿಕೊಟ್ಟಿದ್ದಾರೆ Sridhar, thank you very much. ಸಂಗೀತ ತುಂಬ ಮುದ್ದಾಗಿ ಹೇಳಿದ್ರೆ, ನಾನು ನಿಮ್ಗೆ ಹೇಳಿದೆ ಒಳ್ಳೆ ಜೇನ್ ಥರ ಇದೆ ನಿಮ್ಮ ವಾಯ್ಸ್ ಅಂತ. ಗಾಡ್ ಬ್ಲೆಸ್ you, ನಿಮ್ಗೆ ಒಳ್ಳೇದಾಗಲಿ. ಇನ್ನೂ ಹೆಚ್ಚಿನ ಹಾಡುಗಳು ನೀವು ಹಾಡುವಾಗಬೇಕು. ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯ ಮಾದರಚನ್ಯ ಸ್ವಾಮೀಜಿಯವರ ಪಾದಕ್ಕೆ ನಮಸ್ಕರಿಸುತ್ತಾ thank you Uppi sir. ನಿಮ್ಮ ವಿಶಸ್ಸು, ಟೋನಿಗೂ ನೀವು ವಿಶ್ ಮಾಡಿದ್ರಿ, ತುಂಬ ಚೆನ್ನಾಗಾಯಿತು ಸಿನಿಮಾ, ಇದು ಒಳ್ಳೇದಾಗುತ್ತೆ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ. ಸುರೇಶ್ ಅಣ್ಣ, ಮಂಜುನಾಥ್ ಸರ್, ಬಣಕರ್, ವೇದಿಕೆ ಮೇಲಿರೋ ಎಲ್ಲ ಆತ್ಮೀಯರು, ಶ್ರೀನಾಥ, ಚೇತನ್, ಗೆಳೆಯ, ಸತ್ಯ, ಕಿಟ್ಟಿ, ನಮ್ಮ ಡಿಸ್ಟ್ರಿಬ್ಯೂಟರ್ ಗೋಕುಲ್, ಕವಿಯವರು ಇದರಲ್ಲಿ ಬರೆದಿರೋ ಸಾಲುಗಳು ಕೇಳ್ತಾ ಕೇಳ್ತಾ ಇದು ಎಷ್ಟು ಸತಿ ಹತ್ತಿದೀವೋ ಎಷ್ಟು ಸತಿ ಭಾವುಕರಾಗಿದ್ದೀವೋ ಗೊತ್ತಿಲ್ಲ. ತುಂಬ ಅದ್ಭುತವಾದ ಸಾಲುಗಳು ಬರೆದಿದ್ದಾರೆ ಕವಿ. Thank you very much. ಕವಿಗೆ ನಾನು ಮೊದ ಮೊದಲು ಭೂಮಿಗಿಳಿದ ಮಳೆ ಹನಿಯು ನಿನ್ನೆ ಆ ಹಾಡಿನ ಬಗ್ಗೆ ತುಂಬ ಚರ್ಚೆ ಮಾಡ್ತಾ ಇದ್ವಿ, ಹೆಂಗ್ರಿ ಹುಟ್ಟುತ್ತೆ ನಿಮಗೆ ಈ ಸಾಲುಗಳು ಅಂತ. ಅದ್ಭುತವಾಗಿ ಬರ್ದಿದ್ದಾರೆ ಕವಿ, ತುಂಬ ಅದ್ಭುತವಾದ ಹಾಡುಗಳು. ಇನ್ನೂ 4 ಹಾಡುಗಳು ಬಿಡುಗಡೆ ಮಾಡ್ತೀವಿ. ಅದರಲ್ಲಿ 3 ಹಾಡು, 5 ಹಾಡುಗಳನ್ನು ಕವಿನೇ ಬರೆದಿದ್ದಾರೆ. ಒಂದು ಭಾವಗೀತೆ ಬಳಸಿದ್ದೀವಿ ಇಲ್ಲಿ ನಾವು. Thank you Kavi, thank you very much. ಸತ್ಯ ನೋಡಿದ್ರಿ ಅವನ ಕೆಲಸನ ಆನ್ ಸ್ಕ್ರೀನ್ ಇವಾಗ ನೋಡಿದ್ರಿ ನೀವೆಲ್ಲ. ಇದಕ್ಕಿಂತ ದೊಡ್ಡ ಸ್ಕ್ರೀನ್ ಮೇಲೆ ಅವನು ಇನ್ನೂ ಡೀಟೇಲಿಗೆ ತುಂಬ ಮ್ಯಾಜಿಕ್ ಮಾಡ್ತಾನೆ ಅವನು. ಅವನ ಮ್ಯಾಜಿಕ್ಕಿಗೆ thank you. ಬಂದಿದ್ದೀರಿ ಎಲ್ಲೂ. ನಿಮ್ಮೆಲ್ಲರ ಹರಕೆ ಹಾರೈಕೆ ಚಿತ್ರ ತಂಡದ ಮೇಲೆ, ಈ ಸಿನಿಮಾ ಮೇಲೆ, ಸ್ಪೆಷಲಿ ಇಲ್ಲಿ ಕೆಲಸ ಮಾಡೋ ಎಲ್ಲ ಕನ್ನಡಿಗರ ಮೇಲೆ ಇರಲಿ ಅಂತ ಹಾರೈಸ್ತಾ ನನ್ನೆಲ್ಲ ಮಾತುಗಳನ್ನು ಮುಗಿಸ್ತೀನಿ. Thank you.
Thank you. And cake ಕವಿಗಳೇ,
ನಮ್ಮ ನಾಗಶೇಖರ್ಗೆ ಹುಟ್ಟುಹಬ್ಬದ ಶುಭಾಶಯಗಳು.
Thank you ಅಧ್ಯಕ್ಷರೇ.
ಭಗವಂತ ನಿಮಗೆ ಆಯುರಾರೋಗ್ಯ.
ನಮ್ಮ ಪ್ರೊಡ್ಯೂಸರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಉಮೇಶ್ ಬನ್ಕರ್ ಅವರು. ಶ್ರೀಧರ್ ಬನ್ನಿ ಮೇಲೆ. ಗೋಕುಲಣ್ಣ.
ಇವತ್ತು ಏನು ನಾವು ಮೊದಲನೇದಾಗಿ ಹೇಳ್ಬೇಕು ಅಂದರೆ ನಮ್ಮ ಡೈರೆಕ್ಟರ್ ಹುಟ್ಟಿದ ಹಬ್ಬ, ಅವರಿಗೆ ಹುಟ್ಟಿದ ಹಬ್ಬದ ಶುಭಾಶಯಗಳು ಹೇಳ್ತಾ, ಇವತ್ತು ಏನು ನಾವು ಈ ಸಾಂಗ್ ಲಾಂಚ್ ಮಾಡಿದ್ದೀವಿ. ಈ ಸಾಂಗನ್ನು ನಾವು ಸ್ವಿಟ್ಜರ್ಲೆಂಡ್ ಹಾಕಿ ಶೂಟ್ ಮಾಡಿದ್ದು. ಭಾಳ ಅದ್ಭುತವಾಗಿ ನಮ್ಮ ಕ್ಯಾಮ್ರಾ ವರ್ಕು ಮತ್ತು ಟೆಕ್ನಿಷಿಯನ್ಸ್ ಎಲ್ಲ ಭಾಳ ತುಂಬಾ ಚೆನ್ನಾಗಿ ಕೆಲಸಗಳು ಮಾಡಿದ್ದಾರೆ. ಜೊತೆಗೆ ಇನ್ನೂ 5 ಸಾಂಗ್ ಇದೆ, ಮತ್ತು 20ನೇ ತಾರೀಕು ಒಂದು ಸಾಂಗ್ ಬಿಡ್ತಾ ಇದ್ದೀವಿ. ಅದಾದ ನಂತರ 2ನೇ ತಾರೀಕಿಗೆ ಪ್ರೀ ಇವೆಂಟ್ ಲಾಂಚ್ ಮಾಡಿಬಿಟ್ಟು 6ನೇ ತಾರೀಕಿಗೆ ಪ್ಲ್ಯಾನ್ ಮಾಡ್ತೇವೆ ಸಿನಿಮಾ ರಿಲೀಸ್ ಮಾಡಲಿಕ್ಕೆ. ಜೊತೆಗೆ ಬಂದು ಈ ಕಾರ್ಯಕ್ರಮ ಆಗಮಿಸಿದಂಥ ನಮ್ಮ ಉಪ್ಪಿ ಸಾರು, ನಮ್ಮ ಮಂಜುನಾಥ್ ಸಾಹೇಬರು, ನಮ್ಮ ಅಧ್ಯಕ್ಷರು, ಮತ್ತು ಬಣಕರ್ ಸಾರು, ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಎಲ್ಲರೂ ವಂದಿಸ್ತಾ ನಾನು ಮಾತು ಬಿಡ್ತೀನಿ. ಮತ್ತು ನಮ್ಮ ಸ್ವಾಮೀಜಿಗಳಿಗೆ ಮಾದಾರ ಚೆನ್ನಯ್ಯ ಸ್ವಾಮೀಜಿಗಳು ಬರ್ತಾವ್ರೆ, ವೇದಿಕೆ ಮೇಲೆ ಆಗಮಿಸ್ಬೇಕಂತ ಈ ಮೂಲಕ ಬನ್ನಿ.
ಸರ್, ಕೂತ್ಕೊಳ್ಳಿ ಸರ್ ಬೇಗ.
Thank you and ಆದಷ್ಟು ಬೇಗ ಬನ್ನಿ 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 ಬನ್ನಿ.
Thank you. ಎಲ್ಲರೂ ನಮಸ್ತೆ. She happy birthday, ಒಳ್ಳೇದಾಗಲಿ. ಅದೇ ಒಂದು ಸಾಂಗಲ್ಲಿ ಒಂದು ಫೈಟ್ಸ್ ಬೇಕು ಮಾಸ್ಟ್ರೆ ಅಂತ ಇದು ಮಾಡಿದ್ರು. ನಾನು ಓಕೆ ಸರ್ ಮಾಡ್ಕೊಡ್ತೀನಿ ಅಂತ. ಬಟ್ ಒಂದು ಕಂಠೀರವ ಸ್ಟುಡಿಯೋದಲ್ಲಿ ಒಂದು ಅಂದರೆ ಗ್ರೀನ್ ಮೆಟ್, ಫುಲ್ ಗ್ರೀನ್ ಮೆಟ್ಟಲ್ಲಿತ್ತು. ಅಲ್ಲಿ ನಾವು ಸತ್ಯ ಸರು ಡೈರೆಕ್ಟರ್ ಎಲ್ಲ ಕುತ್ಕೊಂಡು, ಸರ್ ಹಿಂಗೆ ಹಿಂಗೆ ಮಾಡ್ಬೇಕು ಈ ಥರ ಅಂತ. ಇದ್ರೊಳಗಡೆ ಹೆಂಗೆ ಅಂದರೆ ಫುಲ್ಲು ರೆಡ್ಡು ರೆಡ್ ಮಣ್ಣು, ಫುಲ್ಲು ರೆಡ್ ಮಣ್ಣು. ಆ ರೆಡ್ ಮಣ್ಣಲ್ಲಿ ಒಂದು ಸ್ಲೋ ಮೋಷನ್ ಎಲ್ಲ ಪ್ಯಾಂಥಮ್ ಕ್ಯಾಮ್ರಾದೆಲ್ಲ ಒಂದು ಚೆನ್ನಾಗಿ ಒಂದು ಕುದುರೆಗಳು ಹೋಗೋದು ಅದೆಲ್ಲ ಒಂದು ಶಾರ್ಟ್ನ ಮಾಡೋದು. ಅದಾದಮೇಲೆ ಎಲ್ಲದು ಕ್ಲೀನ್ ಮಾಡಿ ಮತ್ತೆ ವೈಟ್ ಪೌಡ್ರು, ಫುಲ್ಲು ವೈಟ್ ಆಗಿರ್ಬೇಕಂತ. ಆಮೇಲೆ ಅದು ಮಾಡಿದ್ಮೇಲೆ ಮತ್ತೆ ಒಂದು black powder, full black powder. ಅದರಲ್ಲಿ ನಿಜವಾಗ್ಲೂ ಒಂದು ಲೊಕೇಶನ್ ಒಂದು ಬೇರೆ ಥರ ಕಾಣಿಸುತ್ತೆ. ಕಿಟ್ಟಿ ಸಾರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ನಮ್ಮ ಚೇತನ್ ಚಂದ್ರ ಸಾರು ನಿಜವಾಗ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಓ, ನನಗೆ ತುಂಬ ಖುಷಿ ಆಯ್ತು. ಆಮೇಲೆ ಸರ್ಗೆ ನಾ ಈ ಥರ ಹಿಂಗೆಲ್ಲ ತಗೊಟ್ಟೆ, ಇಲ್ಲ ಮಾಸ್ಟರ್ ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ, ಬ್ಯೂಟಿ ಬ್ಯೂಟಿ ಚೆನ್ನಾಗಿ ಬಂದಿದೆ, ಒಳ್ಳೇದಾಗಲಿ.
Thank you master, thank you so much. And ಬನ್ನಿ.
ಮೊದಲನೇದಾಗಿ ನಾಗಶೇಖರ್ ಸರ್ಗೆ many many happy returns of the day. ನನಗೆ ಸಿನಿಮಾ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ನನಗೆ ಸಾಂಗ್ಸ್ ಎಲ್ಲ ಕೇಳಿಸಿದ್ರು ನಾಗಶೇಖರ್ ಸರು. ತುಂಬ ಚೆನ್ನಾಗಿತ್ತು ಸಾಂಗ್ಸು. ಸೊ ಫುಲ್ ಕಂಪ್ಲೀಟ್ ಟೀಮ್ನ ಮೀಟ್ ಮಾಡಿದ್ಮೇಲೆ ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತೀನಿ ಅಂತ ನಾನೇನು ಅಂದ್ಕೊಂಡಿರಲಿಲ್ಲ. ಒಂದು ಗೆಸ್ಟ್ ಅಪಿಯರೆನ್ಸ್ ಅನ್ನೋದಕ್ಕಿಂತನೂ ಒಂದು ಬೆಸ್ಟ್ ಅಪಿಯರೆನ್ಸ್ ಥರ ಒಂದು ಸಿನಿಮಾನ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ಮಾಡಿಸಿದ್ದಾರೆ. So I thank him. As an actor ನಾನೊಬ್ಬ ಪಪೆಟ್ ಅಷ್ಟೇ, ಒಬ್ಬ ಗೊಂಬೆ. Is A puppeteer, ಗೊಂಬೆ ಆಡ್ಸೋರು. ಸೊ ತುಂಬ ಚೆನ್ನಾಗಿ as a puppeteer has done his job ಅವ್ರು ಮಾಡಿದ್ದಾರೆ. ಆ್ಯಸ್ ಎ ಪಪೆಟ್ ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ಅವರೇ ಹೇಳಬೇಕು. So thank you for the wonderful opportunity and Sanju weds Geetha 2ಗೆ ಆಗಲೂ ಹಾಗೂ ನಮ್ಮ ಎಂಟೈರ್ ಟೀಮ್ಗೆ I wish all the best. ಹಾಗೆ ನಮ್ಮ ಪ್ರೊಡ್ಯೂಸರ್ ಇಲ್ಲೆಲ್ಲೋ ಇದ್ದರು, ಎಲ್ಲೋ ಹೋಗಿದ್ದಾರೆ ಈಗ. So wonderful team, wonderful production, wonderful direction department. ಹಾಗೆ ಡ್ಯಾನಿ ಮಾಸ್ಟರು, ಸತ್ಯ ಹೆಗಡೆ ಸರ್ ಇವ್ರ ಜೊತೆ ಎಲ್ಲ ವರ್ಕ್ ಮಾಡಿ ತುಂಬ ಖುಷಿ ಆಯಿತು. ಎಂಟೈರ್ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. Because ನಾನು ಸಿನಿಮಾ ನೋಡೋಕ್ಕಾಗಿಲ್ಲ, ನಾನು ಶೂಟಲ್ಲಿ ಬ್ಯುಸಿ ಇದ್ದೆ. ಯಾಕಂದ್ರೆ ಈ 22ಕ್ಕೆ ನನ್ನ ಸಿನಿಮಾನು ರಿಲೀಸ್ ಆಗ್ತಾ ಇದೆ, ಪ್ರಭುತ್ವ. ಹಾಗೆ ಎಡಿಟಿಂಗ್ ಸ್ಟುಡಿಯೋಯಿಂದ ತುಂಬ ಜನ, ಯಾರ್ಯಾರು ನೋಡಿದ್ರು ಗೊತ್ತಿಲ್ಲ ಸರ್, ಆದರೆ ತುಂಬ ಜನ ಕಾಲ್ ಮಾಡಿದರು, You look fantastic" ಅಂತ. So thank you for the beautiful opportunity. Thank you so much.
Thank you. Cinema ನೋಡೋದ್ಮೇಲೆ ಇನ್ನೂ ಜಾಸ್ತಿ.